ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡಿಗೆಯ Anupama cooking channel ಗೆ ಸ್ವಾಗತ ರೀ. ಇವತ್ತು ನಾನು ತರಕಾರಿಗಳನ್ನು ಉಪಯೋಗಿಸ್ಕೊಂಡು ಮತ್ತು ಒಂದು ಸಿರಿಧಾನ್ಯನ ಉಪಯೋಗಿಸ್ಕೊಂಡು ಆರೋಗ್ಯಕರವಾಗಿ ಯಾವ ರೀತಿ ತಾಲಿಪೆಟ್ಟನ್ನು ಮನೆಯಲ್ಲಿ ಮಾಡ್ಕೋಬೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ರೀ. ಇದನ್ನು ತಟ್ಟಂಗಿಲ್ಲ ರೀ, ಲಟ್ಟಿಸೋಂಗಿಲ್ಲ, ಜಸ್ಟ್ ದೋಸೆ ಹೆಂಗೆ ಹಾಕ್ತೀವ ಹಂಗೆ ಹಾಕ್ಬಿಟ್ರೆ ನಮ್ಮದು ಆರೋಗ್ಯಕರವಾದ ರುಚಿಕರವಾದ ತಾಲಿಪೆಟ್ಟು ರುಚಿ ಆಕತ್ರಿ. ಮಕ್ಳಿಗಂತೂ ಭಾಳ ಹೆಲ್ದಿ ಫುಡ್ ರೀ ಇದು. ಸಾಯಂಕಾಲ ಅಥವಾ ಬೆಳಗಿನ ನಾಷ್ಟಕ್ಕೆ ಈ ರೀತಿ ತರಕಾರಿಗಳ ಮನೇಲಿ ಜಾಸ್ತಿ ಇದ್ದಾಗ ಹಿಂಗೆ ಮಾಡ್ಕೋಬೋದು ರೀ. ಸ್ನೇಹಿತರೆ, ನೀವು ಇದ್ರ ಟೇಸ್ಟ್ ಹೆಂಗಿತ್ತು ಅನ್ನೋದನ್ನು ಮಾಡಿ ಕಮೆಂಟ್ಸಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡ್ರಿ. ಈಗ ನೋಡ್ರಿ, ನಾ ಏನೇನು ಸಾಮಗ್ರಿ ತೊಗೊಂಡನೆ ಅಂತ ತೋರಿಸ್ತಾನೆ. ನಾನು ಇದಕ್ಕೆ ಒಂದು ಉಳ್ಳಾಗಡ್ಡಿ ತೊಗೊಂಡನ್ರಿ, ಒಂದರಿಂದ ಎರಡರಷ್ಟು. ಒಂದು ಆಲೂಗಡ್ಡೆ ತೊಗೊಂಡನ್ರಿ, ಅರ್ಧ ಸೋರೆಕಾಯಿ ತೊಗೊಂಡನ್ರಿ, ಎರಡು ಕ್ಯಾರೆಟ್ ತೊಗೊಂಡನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ತರಿತರಿಯಾಗಿ ಜಜ್ಜಿದಂಥ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ ಪೇಸ್ಟ್ ರೀ. ಈಗ ಇದನ್ನೆಲ್ಲಾನು ನಾನು ಒಂದು ಬೌಲ್ ಒಳಗೆ ಹಾಕ್ಕೊಂಡೆ ರೀ. ಎಲ್ಲ ತರಕಾರಿಗಳನ್ನು ಹಾಕೊಂಡು ನಾನು ಒಂದು ಬೌಲಷ್ಟು ಜೋಳದ ಹಿಟ್ಟು ಹಾಕ್ಕೊಂಡನ್ರಿ. ಈಗ ಅರ್ಧ ಬೌಲಷ್ಟು ಅಕ್ಕಿ ಹಿಟ್ಟು ರೀ, ಅಂದ್ರೆ ಅರ್ಧ ಅಂದ್ರೆ ಮುಕ್ಕಾಲು ಬೌಲಷ್ಟು ಇರ್ತೈತೆ ರೀ ಅಕ್ಕಿ ಹಿಟ್ಟು. ಈಗ ಅರ್ಧ ಬೌಲಷ್ಟು ನಾನು ಸಿರಿಧಾನ್ಯಗಳ ಹಿಟ್ಟನ್ನು ಹಾಕ್ಕೊಂಡನಿ, ಅಂದ್ರೆ ನವಣಕ್ಕಿ ಹಿಟ್ಟು. ಈ ಹಿಟ್ಟನ್ನು ನಿಮ್ಮ ಯಾವ ಯಾವ ಟ ಹೆಚ್ಚಿಗೆ ಬೇಕೋ ಹಂಗೆ ಮೆಜರ್ಮೆಂಟ್ ನೀವು ಜಾಸ್ತಿ ಮಾಡ್ಕೋಬೋದು ರೀ. ನಾನು ಈ ತರಕಾರಿಗೆ ಎಷ್ಟು ಹಿಡಿತೈತೆ ಅಷ್ಟನ್ನು ಮಾತ್ರ ಹಾಕಿ ತೋರ್ಸೇನೆ ನೋಡಿರಿ. ಒಂದು ಸ್ಪೂನಷ್ಟು ಚಿರೋಟಿ ರವಾನು ಕೂಡ ಹಾಕ್ಕೊಂಡೆ ರೀ. ಈಗ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಂತೇನೆ ರೀ, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ನಾ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೂ ಕೂಡ ಸ್ವಲ್ಪ ಖಾರ ಪುಡಿ ಹಾಕ್ಕೊಂತೇನೆ ರೀ. ಖಾರ ಪುಡಿ ಹಾಕೋದ್ರಿಂದ ಟೇಸ್ಟ್ ಜಾಸ್ತಿ ಇರ್ತೈತೆ ರೀ, ಹಾಗಾಗಿ ನಾ ಅರ್ಧ ಸ್ಪೂನಷ್ಟು ಖಾರ ಪುಡಿ ಹಾಕೊಂಡನ್ರಿ. ಈಗ ಸ್ವಲ್ಪ ಅಜ್ವಾನ ಹಾಕ್ಕೊಂತೇನೆ ರೀ. ಅಜ್ವಾನ ಆಪ್ಷನಲ್ ರೀ, ನೀವು ಬೇಕಂದ್ರೆ ಹಾಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಈಗ ನಾನು ಒಂದು ಮೀಡಿಯಮ್ ಹದದೊಳಗೆ ನೀರು ಹಾಕಿ ಚೆನ್ನಾಗಿ ಕಲಸಿಟ್ಕೊತಾನೆ ನೋಡಿರಿ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಹೀಗೆ ಉತ್ತರ ಕರ್ನಾಟಕದ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಆಶೀರ್ವಾದ ಮಾಡಿ ಹಾಗೂ ಇನ್ನೂ ಹೆಚ್ಚು ಹೆಚ್ಚು ಶೇರ್ ಮಾಡಿ ಬೆಳೆಸಿ. ಈಗ ನೋಡಿರಿ, ಒಂದು ಹದದೊಳಗೆ ನಾನು ಹಿಟ್ಟನ್ನು ಈ ಕಡೆ ಗಟ್ಟಿನೂ ಅಲ್ಲ ಈ ಕಡೆ ತೆಳುವೂ ಅಲ್ಲ, ಆ ಥರ ಒಂದು ಅರ್ಧ ಲೋಟದಷ್ಟು ನೀರಾಗಿ ಕಲಸಿಟ್ಕೊಂಡನಿ. ಈಗ ಆಲ್ರೆಡಿ ನಾನು ಒಂದು ಪ್ಯಾನ್ ಕಾಯಕ್ಕಿಟ್ಟಿದ್ರಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಒಂದು ಸ್ಪೂನಷ್ಟು ನಾನು ಹಿಟ್ಟನ್ನು ಹಾಕ್ಕೊಂಡು ಜಾಸ್ತಿ ಹರಡಂಗಿಲ್ಲ ರೀ, ನಾವು ಹೆಂಗೆ ಹಾಕ್ತೇವೆ ಅದು ಎಷ್ಟು ಹರಡ್ತತೆ ಅಷ್ಟಕ್ಕನ ಬೇಯಿಸ್ಕೊಂಬಿಡ್ಬೇಕ್ರಿ. ಈಗ ನೋಡಿರಿ, ಒಂದು ಬದಿ ಚೆನ್ನಾಗಿ ಬಂದೈತಿ. ಈಗ ನಾ ತಿರುವು ಹಾಕೊಂಡನ್ರಿ. ಈಗ ಎರಡು ಬದಿನೂ ಚೆನ್ನಾಗಿ ಬೇಯಿಸ್ಕೊಂಡು ಇದೇ ಥರ ನಾ ಒಂದು ಐದಾರು ಮಾಡಿ ಇಟ್ಕೊತೇನೆ ರೀ. ಆಮೇಲೆ ಒಂದು ಸರ್ವಿಂಗ್ ಸರ್ವಿಂಗ್ ಪ್ಲೇಟ್ ಒಳಗೆ ಇದನ್ನು ನಂಚ್ಕೊಳಕ್ಕೆ ಏನು ಇಟ್ಟೇನಿ ಅನ್ನೋದನ್ನು ತೋರಿಸ್ತಾನೆ ನೋಡಿರಿ. ಈಗ ನೋಡಿರಿ ಸ್ನೇಹಿತರೆ, ಎರಡು ಬದಿಯಾಗೂ ನಮ್ಮ ತಾಲಿಪೆಟ್ಟು ಚೆನ್ನಾಗಿ ಬೇಯ್ತಾ ಹೋಗ್ತತ್ರಿ. ಸ್ನೇಹಿತರೆ, ನಮ್ಮ ನನ್ನ ಉತ್ತರ ಕರ್ನಾಟಕದ ಅಡುಗೆಗಳು ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಪಕ್ಕದಲ್ಲೇ ಕಾಣೋ ಅಂತಹ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇದು ಆರೋಗ್ಯಕರವಾದ ತಾಲಿಪೆಟ್ಟು ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸ್ರಿ. ಈಗ ನೋಡಿರಿ ಸ್ನೇಹಿತರೆ, ಒಂದು ನಾನು ಐದಾರು ಮಾಡಿಟ್ಕೊಂಡನ್ರಿ. ಇದು ನಂಚ್ಕೊಳಕ್ಕೆ ಸ್ವಲ್ಪ ಮೊಸರು ಇಟ್ಕೊಬೋದು, ಬೆಣ್ಣೆ ಇಟ್ಕೊಬೋದು ರೀ, ಹಸಿರು ಚಟ್ನಿ, ಕೆಂಪು ಚಟ್ನಿ, ಕೆಂಪು ಚಟ್ನಿ ಜೊತೆ ಸ್ವಲ್ಪ ಬೆಣ್ಣೆ ಇದ್ಬಿಟ್ರೆ ಸೂಪರ್ ಕಾಂಬಿನೇಷನ್ ರೀ. ನೋಡಿರಿ ಎಷ್ಟು ಚೆನ್ನಾಗಿ ಬೆಂದತಿ ಅನ್ನೋದನ್ನು ತೋರಿಸ್ತಾನೆ. ಸಿರಿಧಾನ್ಯಗಳ ಹಿಟ್ಟು ನಿಮ್ಮ ಹತ್ರ ಇಲ್ಲ ಅಂದರೆ ಬೇರೆ ಹಿಟ್ಟು, ಗೋಧಿ ಹಿಟ್ಟನ್ನು ಹಾಕ್ಕೊಂಡು ನೀವು ತಾಲಿಪೆಟ್ಟು ಮಾಡ್ಕೋಬೋದು. ಸ್ನೇಹಿತರೆ, ಇನ್ನೊಂದು ಆರೋಗ್ಯಕರವಾದ ಅಡಿಗೆಯೊಂದಿಗೆ ಭೇಟಿಯಾಗೋಣ್ರಿ. ಅಲ್ಲಿವರೆಗೂ ನಮಸ್ಕಾರಗಳು ಸ್ನೇಹಿತರೆ.